ಮುಖಾಂತರ ಯಾಕೆ ಮುತ್ತಿಗೆ ಮಾಡುತ್ತಿದ್ದೇವೆ ಅನ್ನೋದನ್ನ ಇವತ್ತು ಜನರ ಗಮನಕ್ಕೆ ಬರಬೇಕು. ಯಾಕಂದ್ರೆ ನಗರಸಭೆಯಲ್ಲಿ ಸುಮಾರು ವರ್ಷದಿಂದ ನಡೀತಕ್ಕಂಥ ಭ್ರಷ್ಟಾಚಾರವನ್ನ ನಾವು ನೋಡ್ತಾ ಇದ್ದೀವಿ. ನಾವು ಯಾವುದೇ ಮನವಿಯನ್ನ ಕೊಟ್ಟರೂ ಕೂಡ ಇಲ್ಲಿ ಪೌರ ಆಯುಕ್ತರಾದಂತಹ ಏನು ರಾಠೋಡ್ ಅವರಿದ್ದಾರೆ, ಅದಕ್ಕಿಂತ ಹಿಂದೆ ಇದ್ದಂಥ ಪೌರಾಯುಕ್ತರಿದ್ದಾರೆ, ಯಾರು ಕೂಡ ಜನರ ಸಮಸ್ಯೆ ಸ್ಪಂದಿಸ್ತಾ ಇಲ್ಲ. ಅದಕ್ಕೋಸ್ಕರ ಎಲ್ಲ ಜನರ ಭಾವನೆಗಳಿಗೆ ಧಕ್ಕೆ ತರುವಂತಹ ಕೆಲಸ ಮಾಡೋ ಸಲುವಾಗಿ ನಾವು ಇವತ್ತು ಈ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಿಮಗೆ ಹೇಳಕ್ ಬಯಸ್ತೀನಿ, ಇವತ್ತು ಕೂಲಿ ಕಾರ್ಮಿಕರು ಒಂದು ಎಸ್ ಟಿ ಪಿ ಕೆಲಸದಲ್ಲಿ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ನಾಲ್ಕು ತಿಂಗಳೈತೆ, ಅವ್ರಿಗೆ ಸಂಬಳ ಇಲ್ಲ. ಇವತ್ತು ಮೂರು ದಿವಸ ನಾಲ್ಕು ದಿವಸ ಆಯ್ತು ಧಾರಾಕಾರವಾಗಿ ಮಳೆ ಬಿತ್ತು, ಎಲ್ಲ ಗುಂಡಿಗಳು ತೆರೆದು ಬಿದ್ದವೆ. ಯಾರೋ ಬಿದ್ದಿ ಕೈ ಕಾಲು ಏನೇನೋ ಮುರ್ಕೊಂಡು ಏನೇನೋ ಮಾಡ್ತಾ ಇದ್ದಾರೆ. ಸೊ ಇವುಗಳೆಲ್ಲ ಅಧಿಕಾರಿಗಳ ಗಮನಕ್ಕೆ ಬರ್ತಾ ಇಲ್ಲೇನು? ಸೊ ಇವೆಲ್ಲ ನಾವು ಆಲಿಸಿ ನಾವು ಅವ್ರಿಗೆ ಸುಮಾರು ಸಲ ಮನವಿ ಕೊಟ್ಟೆವು, ಸರ್ ಈ ತರ ಆಗ್ತಾ ಇದೆ, ಇದನ್ನ ಮುಚ್ಚಿರಿ, ಇಲಾಖೆಯವ್ರ ಕಣ್ಣು ತೆರೆದು ನಾವು ಅವರಿಗೆ ತೋರಿಸಿದ್ರು ಕೂಡ ಇನ್ನೂ ಅವ್ರು ಎಚ್ಚರಿಸ್ಕೊಂಡು ಯಾವುದೂ ಕೂಡ ಆಕ್ಷನ್ ತಗೊಳ್ಳಲ್ದನೆ ಸುಮ್ ಕೂತಿದ್ದಾರೆ. ಯಾಕಂದ್ರೆ ಇವತ್ತ ಅದು ಒಂದೇ ವಿಷಯ ಅಂತ ನಾನು ಮಾತಾಡಲ್ಲ. ಇಲ್ಲಿ ನಡೀತಕ್ಕಂಥ ಅವ್ಯವಹಾರಗಳು ಯಾವ ರೀತಿ ಇದ್ದಾವೆ ಅಂತಂದ್ರೆ ಇವತ್ತು ನೋಡ್ಬೇಕು. ಇವತ್ತು ಮಾನ್ಯ ನಮ್ಮ ಉಸ್ತುವಾರಿ ಸಚಿವರು ಈಶ್ವರ್ ಬಿ ಖಂಡ್ರೆಯವರು ಇಡೀ ಜಿಲ್ಲಾ ವ್ಯಾಪ್ತಿ ಓಡಾಡಿ ಏನೇನೋ ಕೆಲಸ ಮಾಡ್ತಾ ಇದ್ದಾರೆ. ಮಳೆ ಮೇಲಿಂದ ಇದೆ, ಛತ್ರಿ ಹಚ್ಕೊಂಡು ಓಡಾಡಿ ಜನರ ಸಮಸ್ಯೆಗಳು, ಕೆರೆ ತುಂಬಿದೆ, ಒಡೆದೋಗಿನ ಕೆರೆಗಳಿಗೆ ಪರಿಹಾರ ಯಾವ ರೀತಿ ಕೊಡಬೇಕು, ಸೊ ಇಂಥವೆಲ್ಲ ಬಹಳಷ್ಟು ಇಡೀ ಜಿಲ್ಲೆ ವ್ಯಾಪ್ತಿ ಓಡಾಡಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ನಗರಸಭೆಯಲ್ಲಿ ಏನ್ ನಡೀತಾ ಇದೆ ಯಾರಿಗೂ ಗುರ್ತಾಗ್ತಾ ಇಲ್ಲೇನು? ಅದೇ ರೀತಿ ಇಲ್ಲಿ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ನಾವು ಸುಮಾರು ಮನೆ ಕೊಡ್ತಾ ಬರ್ತಾ ಇದ್ದೀವಿ, ಆದ್ರೆ ಯಾವುದು ಕೂಡ ಪರಿಹಾರ ಆಗ್ತಾ ಇಲ್ಲ. ಸೊ ಇದನ್ನ ನಾವು ಇಲ್ಲಿಂದು ನಾವು ಈ ಮುತ್ತಿಗೆಯನ್ನ ನಾವು ಯಾಕೆ ಹಾಕಬೇಕು ಅಂತ ಕೂತಿದ್ದೇವೆ ಅಂದ್ರೆ, ಜನರು ನಂಬಲ್ಲಿ ಅವ್ರ ಅಳಲು ತೋಡ್ಕೊಂಡು ಈ ರೀತಿ ಆಗ್ತಾ ಇದೆ, ನೀವೆಲ್ಲ ಲೀಡರ್ಸ್ಗಳು ಏನ್ ಮಾಡ್ತಾ ಇದ್ದೀರಿ, ನಮ್ದು ಸಮಸ್ಯೆಗಳನ್ನ ಆಲಿಸ್ರಿ ಅಂತಕ್ಕಂಥದನ್ನ ಮಾತು ಹೇಳಿದಾಗ ನಾವು ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದಿದ್ದೇವೆ. ತಂದಾಗ ಅವ್ರು ನಾನು ಅದು ಬಗೆಹರಿಸ್ತೀನಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ದಾರೆ. ಅವರು ಮಾಡ್ತಾರೆ, ಇದರ ಬಗ್ಗೆ ಸಂಶಯ ಇಲ್ಲ. ಇದು ಇದು ಎರಡನೇದು, ಆ ಕೋಟ್ಯಾಂತರ ರೂಪಾಯಿ ಏನು ಹದಿನೈದನೇ ಹಣಕಾಸಿನಲ್ಲಿ ಆಗಿದೆ, ಅದನ್ನ ಪೂರ್ಣ ತನಿಖೆಯಾಗಿ ತಪ್ಪಿಸ್ತರ ವಿರುದ್ಧ ಕಾನೂನು ಕಠಿಣ ಕ್ರಮ ಆಗಬೇಕು, ಅದು ಜಿಲ್ಲಾಧಿಕಾರಿಗಳ ತಂಡ ರಚನೆ ಮಾಡಬೇಕು ಅಂತ ಅವರಿಗೆ ನಾವು ಇವತ್ತ ಇವ್ರ ಮುಖಾಂತರ ನಾವನ್ನ ಮನವಿ ನಾವು ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದ್ದೀವಿ. ಅದಕ್ಕೆ ಆಗಿದೆ ಅಂತ ಹೇಳಬೇಕು. ಸುಮ್ಮ ಯಾವುದೋ ನಾನು ಹಾರಿಕೆ ಉತ್ತರ ಕೊಟ್ಟ ನಾನು ಏನೋ ಮಾಡ್ದ ಅಂತಲ್ಲ. ಅದೇ ರೀತಿ ಕೂಡ ಇವತ್ತು ರಹೀಂ ಖಾನ್ ಅವರು ಮೂರು ದಿವಸದಿಂದ ಹಳ್ಳಿ ಹಳ್ಳಿಗೆಲ್ಲ ಓಡಾಡಿ ಬೀದರ್ ತಾಲೂಕಾ ವ್ಯಾಪ್ತಿಯವರಿಗೆ ಏನು ಬರ್ತದೋ ಅಲ್ಲೆಲ್ಲ ಓಡಾಡಿ ಒಂದ್ ಒಂದ್ ದಿವ್ಸ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಓಡಾಡಿ ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಕೂಡ ಅವರು ಓಡಾಡಿ ಆ ಪರಿಹಾರವನ್ನ ಯಾವಾಗ ತಂದು ಜನರ ಮುಟ್ಟಿಸಿ ಜನರಿಗೆ ಓಡಾಡಕ್ಕೆ ರಸ್ತೆ ಇರ್ಬೋದು, ಅಲ್ಲಿ ಕೂಲಿ ಕಾರ್ಮಿಕರಿಗೆ ಸಂಬಳ ಇರ್ಬೋದು, ಇವುಗಳೆಲ್ಲ ಬಹಳ ಗಂಭೀರವಾದಂತ ವಿಷಯಗಳಿರ್ತವೆ. ಯಾಕಂದ್ರೆ ಹದಿನೈದನೇ ಹಣಕಾಸು, ಇವತ್ತು ಹದಿನೈದನೇ ಹಣಕಾಸಿನಲ್ಲಿ ನಗರಸಭೆಯಲ್ಲಿ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ರೂಪಾಯಿ ಹಗರಣವಾಗಿದೆ. ಇವತ್ತು ಅದನ್ನ ತನಿಖೆ ಆಗಬೇಕು. ಇವತ್ತ ಪೌರಾಡಳಿತ ನಮ್ದ ಕಮಿಷನರ್ ಅವರಿಂದ ಮಾನ್ಯ ಜಿಲ್ಲಾಧಿಕಾರಿ ಅವರೊಂದು ತಂಡ ರಚನೆ ಮಾಡಿ ಅದನ್ನ ಕ್ಲಿಯರ್ ಆಗಿ ಯಾರು ತಪ್ಪಿಸ್ತಾರಿದ್ದಾರೋ ಅವ್ರಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಆಗ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ರೆ ಮಾಡೇ ಮಾಡ್ತಾರೆ ಅವರು. ಅಷ್ಟೆಲ್ಲ ಕಾಳಜಿ ವಹಿಸಿ ಕೆಲಸ ಮಾಡೋರಿಗೆ ಯಾವುದೋ ಒಂದು ಒಂದು ಎಸ್ ಸಿನೋ ಎಸ್ ಟಿನೋ ಒ ಬಿ ಸಿ ಮೈನಾರಿಟಿ ಒಂದು ಯಾವುದೋ ಡಿ ಗ್ರೂಪ್ ಹುದ್ದೆ ಜಿಲ್ಲಾ ಉಸ್ತುವಾರಿ ಸಚಿವರು ತಗೊಂಡ ತಕ್ಷಣ ಇಡೀ ಜಿಲ್ಲೆ ವ್ಯಾಪ್ತಿ ಎಲ್ಲ ಹರಡಿಸ್ತಾರೆ. ಈಶ್ವರ್ ಖಂಡ್ರೆ ಅವರು ಇಲಾಖೆಯನ್ನ ಕೈ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ, ಅವ್ರು ಮನ ಬಂದಂತೆ ಮಾಡ್ತಾ ಇದ್ದಾರೆ ಅಂತ. ಇದು ಸುಳ್ಳಪ್ಪ ಅದನ್ನೇ ಇದಕ್ಕೆ ನಾನು ನೇರವಾಗಿ ಖಂಡಿಸ್ತೇನೆ. ಈಶ್ವರ್ ಖಂಡ್ರೆ ಅವರು ಬಹಳ ನಿಷ್ಕಾ ನಿಷ್ಪಾತವಾದಂತ ಒಂದು ಆಡಳಿತ ನಡೆಸಂತ ಒಂದು ಕ್ಯಾಬಿನೆಟ್ ಮಂತ್ರಿ ಆಗಿದ್ದಾರೆ. ಯಾಕೆ ಅವ್ರ ಬಗ್ಗೆ ನಾನು ಹೊಗಳ್ತಾ ಇಲ್ಲ, ಇದ್ದಂತ ಏನು ನಡೀತಕ್ಕಂಥ ವಾಸ್ತವ ಸ್ಥಿತಿ ಇದೆ ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಒಂದು ಬಡ ಜನ ಒಬ್ಬರು ಹೋದ್ರು ಕೂಡ ಅದೇ ರೀತಿ ಮಾತಾಡ್ತಾರೆ, ಒಬ್ಬ ಅಮಿ ಒಬ್ಬ ಶ್ರೀಮಂತ ಹೋದ್ರು ಕೂಡ ಅದೇ ರೀತಿ ಮಾತಾಡ್ತಾರೆ. ಅದೇ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಒಳ್ಳೆತನ ಅಂತ ನಾವು ಇವತ್ತ ನಾವು ಹೇಳ್ಬೇಕಾಗ್ತದೆ.
ನೀವು ಕಮಿಟಿ ಕೂಡಿದ್ರು ಕೂಡ ಅಧಿಕಾರಿಗಳು ಆ ಎದ್ರ ಏನದ ಅಂದ್ರೆ ರಿಪೋರ್ಟ್ ಕೊಡ್ತಾ ಇಲ್ಲ.
ಎರಡ್ ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡರದ್ದು ಕಮಿಟಿ ರಿಪೋರ್ಟ್ ಎಲ್ಲ ಆದ್ರೂ ಕೂಡ ಕೆಲವು ಇಲಾಖೆಯಲ್ಲಿ ಅದು ಹಂಗೆ ಬಿದ್ದಿದೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ. ಹಾಗಾಗಿ ಅದು ತನಿಖೆ ಆಗಿ ಒಳ್ಳೆ ರಿಪೋರ್ಟ್ ಅನ್ನ ಹೊರಗೆ ಬರಬೇಕು. ಇಲ್ಲಿ ಯಾರು ತಪ್ಪಿಸ್ತರಿದ್ದಾರೋ ಕಮಿಷನರೇ ಇಲ್ಲೆಲ್ಲ ಸುಪ್ರೀಮೋನೇ ಕಮಿಷನರ್ ಆಗಿರ್ತಾರೆ ಇಲ್ಲಿ ನಗರಸಭೆ ಆಯುಕ್ತರು, ಅವರೇ ತಪ್ಪು ಮಾಡದಿ ಮಾಡಿರ್ತಾರೆ. ಕೆಳ ಕೆಳಗಿನ ಸಿಬ್ಬಂದಿಗಳು ಯಾರು ಈ ಥರ ಅಂತ ನಮ್ಗೆ ಗೊತ್ತಾಗಲ್ಲ. ಆಗ ಅವರ ಆಡಳಿತದಲ್ಲಿ ಈ ಥರ ನಡೀತಾ ಇದೆ ಅಂದ್ರೆ ನಮ್ಮ ಇನ್ ನಮ್ದು ಯಾರು ರಹೀಮ್ ಖಾನ್ಜಿ ಅವರು ಈ ಕಡೆ ಜರ ಒತ್ತು ಕೊಡಬೇಕು. ಯಾಕಂತಂದ್ರ ಒಬ್ರು ಅವರು ಮುಂಬಡ್ತಿ ಆಗು ಮುಂದಕ್ಕೆ ಹೋದ್ಮೇಲೆ ಮತ್ತೆ ಅವರಿಗೆ ಕುಣ್ಕಸಿ ಕೆಲಸ ಮಾಡ್ತಾ ಇದಾರೆ ಅಂದ್ರೆ ಇನ್ನೂ ಭ್ರಷ್ಟಾಚಾರ ಮಾಡಿ ಅಂದಪ್ಲೆ ಉದಾಹರಣೆ ತೋರಿಸ್ತಾ ಇದೆ. ದಯಮಾಡಿ ಅದೆಲ್ಲ ಮಾಡಕ್ ಹೋಗ್ಬೇಡ್ರಿ. ನಿಮ್ಗೆ ಜನ ಓಟ್ ಕೊಡ್ಲತ್ತದಂದ್ರ ನಾಲ್ಕು ನಾಲ್ಕು ಸರ್ತಿ ನಿಮ್ಗೆ ಗೆಲ್ಲಿಸ್ಲತ್ತದಂದ್ರ ನೀವು ಸುಮ್ಮನೆ ಅದು ದುರುಪಯೋಗ ಮಾಡ್ಕೊಂಡ್ರೆ ಸರಿ ಕಾಣಲ್ಲ ಅಂತ ಹೇಳಿ ಇವತ್ತಿನ ದಿನ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ ಗೆಳೆಯರೆ. ಇದು ಸಾಂಕೇತಿಕವಾಗಿ ಮತ್ತೆ ನಮ್ಮ ಪೊಲೀಸ್ ಇಲಾಖೆ ಕೂಡ ಯಾಕಂತಂದ್ರೆ ಆ, ನಿನ್ನೆ ಗಣೇಶ ಒಂದು ರಾತ್ರಿ ಬೆಳಗಿನ ಗಣೇಶ್ ಕಾರ್ಯಕ್ರಮ ಇದ್ರೂ ಕೂಡ ಏನದ ಅಂತಂದ್ರೆ ಸಾಕಷ್ಟು ನಮ್ಮ ಈ ಹೋರಾಟಕ್ಕೆ ಆ ಅವ್ರ ಬೆಂಬಲ ಅದ. ಅಂದ್ರೆ ಯಾವುದು ಶಾ ಶಾಂತಿಯುತವಾಗಿ ಆಗಿರ್ಬೇಕು, ಯಾವುದು ತೊಂದರೆ ಯಾರಿಗೂ ಆಗಿರ್ಬಾರ್ದು ಅನ್ನೋ ದೃಷ್ಟಿಗೆ ಬಹಳ ಬಂದೋಬಸ್ತನ್ನ ಮಾಡಿದ್ದಾರೆ. ಆ ನಮ್ಮ ಆ ಪೊಲೀಸ್ ಇಲಾಖೆದವರು ಕೂಡ ಏನದ ಅಂದ್ರೆ ಬಹಳ ಅಭಿನಂದನೆ ಸಲ್ಲಿಸಬೇಕಾಗ್ತದ. ಗೆಳೆಯರೆ, ನಾವು ಒಂದೇ ಹೇಳ್ತಾ ಇದೀವಿ, ಇದು ಸತ್ಯನ ಹೊರಗೆ ಬರಬೇಕು ಅನ್ನೋದೇ ನಮ್ದು ಆಗ್ರಹ ಕೂಡ ಇದೆ. ಇದು ಆಗ್ಲಿ ಅಂತ ಹೇಳಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾವು ಒತ್ತಾಯ ಮಾಡ್ತಾ ಇದೀವಿ, ಮನವಿ ಮಾಡ್ಕೊಳ್ತಾ ಇದೀವಿ. ಬಹಳಷ್ಟು ಇದು ಈ ಕಡೆ ಒತ್ತು ಕೊಡ್ರಿ ಅಂತ ಕಸಿ ಹೇಳಿ ನಾವು ಕೇಳ್ತಾ ಇದ್ದೇವೆ ಅವ್ರಿಗೆ ಗೆಳೆಯರೆ. ಅಷ್ಟೇ ಮತ್ತೆ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್, ಮಾನ್ಯ ಪೌರಾಯುಕ್ತರು ನಗರಸಭೆ ಬೀದರ್ ಅವರ ಮುಖಾಂತರ. ವಿಷಯ: ಬೀದರ್ ನಗರಸಭೆಯಲ್ಲಿ ವಿವಿಧ ಯೋಜನೆಗಳಲ್ಲಿ ಅವ್ಯವಹಾರ ಅಕ್ರಮವಾಗಿ ನಡೆದಿರುವ ಹದಿನೈದನೇ ಹಣಕಾಸು ಮತ್ತು ಎಸ್ ಎಫ್ ಸಿ ಅನುದಾನ ಆ, ಅವ್ಯವಹಾರ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವ ಕುರಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೀದರ್ ನಗರಸಭೆಯಲ್ಲಿ ಕೋಟ್ಯಾಂತರ ರೂಪಾಯಿಗಳ ಅನುದಾನ ಬಂದರೂ ಹದಿನೈದನೇ ಹಣಕಾಸು ಮತ್ತು ಎಸ್ ಎಫ್ ಸಿ ಅನುದಾನ ಸಾರ್ವಜನಿಕರ ಹಿತಾಸಕ್ತಿಗೆ ಬಳಸದೆ ಕೋಟ್ಯಾಂತರ ರೂಪಾಯಿಗಳ ನಕಲಿ ದಾಖಲೆಗಳು ಸೃಷ್ಟಿಸಿ ಲೂಟಿ ಮಾಡಿರುವುದನ್ನು ತನಿಖೆ ಮಾಡಬೇಕು. ವಸತಿ ಯೋಜನೆಗಳಲ್ಲಿ ಅಕ್ರಮವಾಗಿ ಫಲಾನುಭವಿಗಳಿಂದ ಹಣ ಪಡೆದು ಆಯ್ಕೆ ಮಾಡಲಾಗುತ್ತಿದೆ. ಬಡವರ ಮನೆಗೆ ದುರಸ್ತಿಗಾಗಿ ಬಳಸುವ ಅನುದಾನವನ್ನು ಯಾರದೋ ಮನೆಯ ಮುಂದೆ ನಿಂತು ಭಾವಚಿತ್ರ ಲಗತ್ತಿಸಿ ಸಹಾಯಧನ ದಲ್ಲಾಳಿಗಳ ಮೂಲಕ ಲೂಟಿ ಮಾಡಲಾಗುತ್ತಿದೆ. ನಗರಸಭೆ ಸ್ವಚ್ಛ ಮಾಡುವ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಅನುದಾನ ಸ್ವಚ್ಛತೆ ಮಾಡದೆ ಲೂಟಿ ಮಾಡಲಾಗುತ್ತದೆ. ರಸ್ತೆಗಳ ಮೇಲೆ ಕಸ ತುಂಬಿರುತ್ತದೆ. ನಗರದಲ್ಲಿ ಒಳಚರಂಡಿ ಸ್ವಚ್ಛಗೊಳಿಸುತ್ತಿಲ್ಲ. ಇದರಿಂದ ಜನ ಚರಂಡಿಯ ನೀರು ರಸ್ತೆಯ ಮೇಲೆ ಬಂದು ಸಾರ್ವಜನಿಕರಿಗೆ ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ಸುಮಾರು ಮೂರು ನಾಲ್ಕು ದಿನಗಳಿಂದ ನಗರದಲ್ಲಿ ಧಾರಾಕಾರ ಮಳೆಯಾಗಿದ್ದು, ನಗರದಲ್ಲಿ ಹಾಗೂ ಹಲವಾರು ಬಡಾವಣೆಯ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟಿವೆ. ರಸ್ತೆಯಲ್ಲಿ ಗುಂಡಿಗಳನ್ನು ಮುಚ್ಚಿ ರಸ್ತೆ ದುರಸ್ತಿ ಮಾಡಲು ಕ್ರಮ ಕೈಗೊಳ್ಳಬೇಕು.
ಬೀದರ್ ಉಸ್ತುವಾರಿ ಸಚಿವರು, ಶಾಸಕರು, ಜಿಲ್ಲಾಧಿಕಾರಿಗಳು ಸೇರಿ ಹಳ್ಳಿಯಲ್ಲಿ ಬಡವರ, ರೈತರ ಸಮಸ್ಯೆ ಬರ- ಬಗೆಹರಿಸುವಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಇದೇ ರೀತಿ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ಮನೆಗಳನ್ನು ಪರಿಶೀಲಿಸಿ ಅಧ್ಯಕ್ಷರು ಮತ್ತು ಪೌರಾಯುಕ್ತರು ಸೇರಿ ಒಂದು ತಂಡವನ್ನು ರಚಿಸಿ ಕೂಡಲೇ ಬಡ ಬಡವರಿಗೆ ಮನೆ ದುರಸ್ತಿ ಮಾಡಿಕೊಳ್ಳಲು ಸಹದ ಸಹಾಯಧನ ಬಿಡುಗಡೆ ಮಾಡಬೇಕು. ಪ್ರಯುಕ್ತ ಮಾನ್ಯ ಜಿಲ್ಲಾಧಿಕಾರಿಗಳು ಸ- ಸದರಿ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಒಂದು ತಂಡ ರಚನೆ ಮಾಡಿ ನಗರಸಭೆಯಲ್ಲಿ ನಡೆಯುತ್ತಿರುವ ಅಕ್ರಮ ಅವ್ಯವಹಾರಗಳ ಸಮಗ್ರ ತನಿಖೆ ಕೈಗೊಳ್ಳುವ ಮೂಲಕ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕೈಗೊಳ್ಳಬೇಕು. ಒಂದು ವಾರದ ಒಳಗಾಗಿ ತನಿಖೆ ಕೈಗೊಳ್ಳದಿದ್ದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಾಗೂ ವಿಭಾಗೀಯ ಸಮಿತಿಯ ವತಿಯಿಂದ ಒತ್ತಾಯಿಸುತ್ತೇವೆ.
भाई वाइट हो जाओ भाई, सामने नको जाओ भाई।
ರಾಮ್.